Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಒಮೆಗಾ3 ಬಗ್ಗೆ. ಅಂದರೆ ಒಮೆಗಾ3 ಅನ್ನೋದು ಒಂದು ಫ್ಯಾಟಿ ಆ್ಯಸಿಡ್, ಫ್ಯಾಟ್ ಬಗ್ಗೆ ಮಾತಾಡೋಣ. ಈ ಒಮೆಗಾ3 ಅನ್ನೋದು ಏನಿದೆಯಲ್ಲ, ಅದು ಒಂದು ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್. ಅಂದರೆ ಅದು ದೇಹದಲ್ಲಿ ತಯಾರಾಗಲ್ಲ, ನಾವು ಹೊರಗಡೆಯಿಂದ ಕೊಡಬೇಕಾಗತ್ತೆ. ಹಾಗಾಗಿ ಅದನ್ನು ನಾವು ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳನ್ನು ಹೊರಗಡೆಯಿಂದ ತಗೊಳ್ಳೇಬೇಕು ಅಂತ. ಆಮೇಲೆ ಇದರಲ್ಲಿ ಮೂರು ಟೈಪ್ ಇದ್ದಾವೆ ಕಾಮನ್ ಆಗಿ, ALA, EPA, ಆಮೇಲೆ DHA, ಈ ಥರ ಮೂರು ಟೈಪ್ ಇದೆ. ಅದು ಆಮೇಲೆ ಹೇಳ್ತೀವಿ. ಆಮೇಲೆ ಇದರಲ್ಲಿ ಒಮೆಗಾ3 ಕಮ್ಮಿ ಆಯ್ತಪ್ಪ ಅಂತಂದರೆ ಏನೆಲ್ಲ ಕಾಣಿಸ್ಕೊಳ್ಳುತ್ತೆ, ಒಂದು ಡೆಫಿಷಿಯನ್ಸಿ ಆಯ್ತಂದರೆ ನಮ್ಮ ದೇಹದಲ್ಲಿ ಏನೆಲ್ಲ ಲಕ್ಷಣ ಕಾಣಿಸ್ಕೊಳ್ಳುತ್ತೆ ಅಂತ ಫಸ್ಟ್ ನೋಡೋಣ. ಕಾಮನ್ ಆಗಿ ಮೊದಲನೇ ಲಕ್ಷಣ ಏನಪ್ಪ ಅಂತಂದರೆ ನಮ್ಮ ದೇಹದಲ್ಲಿ ಒಂದು ಅರ್ಥ್ರೈಟಿಸ್, ಅಂದರೆ ಒಂದು ಸಂಧಿವಾತ. ಸಂಧಿವಾತ ಅಂದರೆ ಈ ಒಂದು ಕೀಲು ನೋವು, ಕೀಲು ನೋವು ಜೊತೆ ಕೀಲು ಊತ, ನೋವಿರ್ಬೋದು. ವಯಸ್ಸಾದವರಿಗೆ ಕಾಮನ್ ಆಗಿ ಇದು ಆಗ್ತಾ ಇರುತ್ತೆ. ಒಂದು ಯಾರಿಗೆ ಒಮೆಗಾ3 ಕಮ್ಮಿ ಇರುತ್ತೆ ಅವರಿಗೆಲ್ಲ ಒಂದು ಸಂಧಿವಾತ ಬರುವಂಥ ಚಾನ್ಸಸ್ಗಳು ಜಾಸ್ತಿ, ಆ ಇನ್ಫ್ಲಮೇಷನ್ ಜಾಸ್ತಿ ಅಂತ ಹೇಳ್ಬೋದು ಇದು. ಆ ನಂತರ ಎರಡನೇದಾಗಿ ನಾವು ಹೇಳೋಕೆ ಆದರೆ ಮೇನಾಗಿ ಒಂದು ಚಿಲ್ಡ್ರನ್ಸ್ ವಿಷಯದಲ್ಲಿ ಹೇಳ್ಬೇಕಂದ್ರೆ, ಈ ಮಕ್ಕಳ ವಿಷಯದಲ್ಲಿ ಹೇಳ್ಬೇಕಪ್ಪ ಅಂತಂದರೆ ಅವರು ಒಂದು ಹೈಪರ್ ಆ್ಯಕ್ಟಿವಿಟಿ ಇರ್ತಾರೆ. ಅಂದರೆ ಒಂದು ಯಾವ ಥರ ಇರ್ತಾರೆ ಅಂದರೆ, ಎಲ್ಲೇ ಒಂದು ಕಡೆ ಹೋಗ್ತಾರೆ ಅಂದ್ಕೊಳ್ಳೋಣ, ಅಂಗಡಿಗೆ ಅದೇ ಬೇಕು ಇದೇ ಬೇಕು ಅಂತ ಒಂದು ಹಠ ಇಟ್ಕೊಳ್ಳೋದಾಗಲಿ, ಒಂದು ಹೈಪರ್ ಆಗಿ ಆಡ್ತಾರ ಅಂತಿರ್ತಾರಲ್ಲ, ಆ ಥರ ಮಕ್ಕಳು ಒಮೆಗಾ3 ಒಂದು ಡೆಫಿಷಿಯನ್ಸಿ ಇದ್ದರೆ ಆ ಥರ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಆಮೇಲೆ ಅವ್ರ ಕಾನ್ಸಂಟ್ರೇಷನ್ ಪವರ್ ಕಮ್ಮಿ ಇರುತ್ತೆ, ಈ ಥರದ್ದೆಲ್ಲ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ಈ ಒಮೆಗಾ3 ಕಮ್ಮಿ ಇತ್ತಪ್ಪ ಅಂದರೆ ಒಂದು ಡ್ರೈ ಸ್ಕಿನ್, ಕಾಮನ್ ಆಗಿ ಸ್ಕಿನ್ನಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಏನಪ್ಪ ಅಂತಂದರೆ ಒಣ ಒಣ ಚರ್ಮ ಅನ್ಬೋದು. ಅಂದರೆ ಒಣ ಚರ್ಮ ಆಗಿರ್ಬೋದು, ಒಣ ಚರ್ಮ ಇರಿಟೇಷನ್ ಆಗಿರ್ಬೋದು, ಈ ಥರದ್ದೆಲ್ಲ ಒಣ ಚರ್ಮ ಆಗಿಂದ ಏನೆಲ್ಲ ತೊಂದರೆ ಕಾಣಿಸ್ಕೊಳ್ಳುತ್ತೆ, ಒಂದು ಸಾಫ್ಟ್ನೆಸ್ ಇರಲಾರ್ದ ರಫ್ನೆಸ್ಸು, ಇರಿಟೇಷನ್ನು, ಅದಕ್ಕೆ ಗುಳ್ಳೆಗಳು, ಈ ಥರದ್ದೊಂದು ಸ್ಕಿನ್ನಿನ ಒಂದು ತೊಂದರೆಗೆ ಕಾರಣವಾಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಕಣ್ಣುಗಳ ಒಂದು ಡ್ರೈನೆಸ್ಸು, ಒಮೆಗಾ3 ಕಮ್ಮಿ ಆಯ್ತಪ್ಪ ಅಂದರೆ ಕಣ್ಣುಗಳ ಒಂದು ಡ್ರೈನೆಸ್ ಆಗುತ್ತೆ, ಕಾಮನ್ ಆಗಿ ಡ್ರೈ ಆಗ್ತವೆ, ಅದು ಒಂದು. ಅದಾದ ನಂತರ ಈ ಒಂದು ಒಮೆಗಾ3 ಕಮ್ಮಿ ಇತ್ತಪ್ಪ ಅಂತಂದರೆ ಈ ಬ್ರೈನ್ ಫಂಕ್ಷನಲ್ಲಿ ಕೂಡ ತೊಂದರೆಗಳು ಬರ್ತವೆ. ಯಾವ ಥರಪ್ಪ ಅಂದರೆ ಈ ಮೆಮೊರಿ ಕಮ್ಮಿ ಆಗೋದಾಗಲಿ, ಆಮೇಲೆ ಈ ಒಂದು ಅಲ್ಝಮೀರ್ ಡಿಸೀಸ್ ಅಂತ ಬರುತ್ತೆ, ಅಲ್ಝಮೈರ್ ಡಿಸೀಸ್, ಅದು ಕೂಡ ಬರುವಂಥ ಚಾನ್ಸಸ್ ಇರುತ್ತೆ ಯಾರಿಗೆ ಒಮೆಗಾ3 ಕಮ್ಮಿ ಇತ್ತಂದರೆ. ಅದು ವಯಸ್ಸಾದವರಿಗೆ ಬರೋದು ಕಾಮನ್ ಆಗಿ, ಅಂಥ ಕಾಯಿಲೆ ಕೂಡ ಬರ್ಬೋದು ಅಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ಕಾಮನ್ ಆಗಿ ಏನಪ್ಪ ಅಂತಂದರೆ ಸುಸ್ತು, ಕಾಮನ್ ಆಗಿ ಸುಸ್ತು ಕಾಣಿಸ್ಕೊಳ್ತಾ ಇರುತ್ತೆ. ಯಾವಾಗ ಒಂದು ಒಮೆಗಾ3 ಚೆನ್ನಾಗಿರುತ್ತೆ ನಮ್ಮ ದೇಹದಲ್ಲಿ, ಅವಾಗ ಏನಾಗುತ್ತೆ ಅಂದರೆ ಈ ಮೈಟ್ರೋಕಾಂಡ್ರಿಯಾ ಏನಿದೆ ನಮ್ಮ ಒಂದು ಸೆಲ್ಸ್ಗಳಲ್ಲಿ, ಅದನ್ನು ಪವರ್ ಹೌಸ್ ಅಂತೀವಿ. ಅದಿತ್ತಪ್ಪ ಅಂತಂದ್ರೇ ನಮಗೆ ಒಂದು ಸುಸ್ತು ಇರಲಾರ್ದಂಗೆ ಆಗುತ್ತೆ. ಮೈಟ್ರೋಕಾಂಡ್ರಿಯಾ ಚೆನ್ನಾಗಿ ಕೆಲಸ ಮಾಡಬೇಕಪ್ಪ ಅಂದರೆ ಒಂದು ಒಮೆಗಾ3 ಇರುವಂಥ ಒಂದು ಫ್ಯಾಟಿ ಆಸಿಡ್ಸ್ ಇರುವಂಥ ಆಹಾರ ಪದಾರ್ಥಗಳನ್ನ ತಗೊಂಡಾಗ ಆ ಮೈಟ್ರೋಕಾಂಡ್ರಿಯಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇನಾದರೂ ಚೆನ್ನಾಗಿ ಕೆಲಸ ಮಾಡದೇ ಇದ್ದರೆ ನಮಗೆ ಸುಸ್ತು ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಈ ಒಮೆಗಾ3 ಡೆಫಿಷಿಯನ್ಸಿಯಲ್ಲಿ ಒಂದು ಅಲರ್ಜಿಗಳು ಕಾಣಿಸ್ಕೊಳ್ಬೋದು. ಕಾಮನ್ ಆಗಿ ಸ್ಕಿನ್ ಅಲರ್ಜಿ ಇರ್ಬೋದು, ಯಾವುದೇ ಥರ ಅಲರ್ಜಿನೂ ಇರ್ಬೋದು. ಆಮೇಲೆ ಇಚ್ಚಿಂಗು, ಸ್ಕಿನ್ ಅಲರ್ಜಿ, ಸ್ನೀಸಿಂಗು, ಈ ಥರದ್ದು ಅಲರ್ಜಿಗಳು ಏನಿದ್ದಾವಲ್ಲ ಅವುಗಳೆಲ್ಲ ಇರ್ಬೋದು. ಮತ್ತು ಅಸ್ತಮ ಕೂಡ ಇರ್ಬೋದು. ಯಾವಾಗ ಒಮೆಗಾ3 ಕಮ್ಮಿ ಆಗುತ್ತೆ ಆವಾಗ ಈ ಅಲರ್ಜಿಗಳು ಕೂಡ ಜಾಸ್ತಿ ಆಗ್ತಾವಂತ ಹೇಳ್ಬೋದು. ಒಮೆಗಾ3 ಕಮ್ಮಿ ಆಯ್ತು ಅಂದರೆ ಮೇನ್ ಸಿಂಪ್ಟಮ್ ಅಪ್ಪ ಅಂತಂದರೆ ಮನುಷ್ಯನಿಗೆ ಒಂದು ಡಿಪ್ರೆಷನ್ ಬಂದ್ಬಿಡುತ್ತೆ. ಅಂದರೆ ಒಂದು ಖಿನ್ನತೆಗೆ ಒಳಗಾಗ್ತಾನೆ ಮನುಷ್ಯ. ಒಂದು ಬ್ರೈನ್ ಸಿಂಪ್ಟಮ್ ಇದು. ಮೇನಾಗಿ ಯಾರಿಗೆ ಒಮೆಗಾ3 ಕಮ್ಮಿ ಇರುತ್ತೆ ಅವರಿಗೆ ಒಂದು ಡಿಪ್ರೆಷನ್ ಅನ್ನೋದಾಗಲಿ, ಒಂದು ಸ್ಯಾಡ್ನೆಸ್ ಆಗಲಿ, ಈ ಥರದ್ದೆಲ್ಲ ಅವರಿಗೆ ಒಂದು ಲಾಸ್ ಆಫ್ ಇಂಟ್ರೆಸ್ಟು, ಏನು ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇರಲ್ಲ, ಆ ಥರ ಎಲ್ಲ ಒಂದು ಡಿಪ್ರೆಷನ್ ಮೂಡಿಗೆ ಹೋಗ್ಬಿಡ್ತಾರೆ. ಹಾಗಾಗಿ ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳನ್ನು ಈ ಡಿಪ್ರೆಷನ್ ಇರುವಂಥವರು ತಗೊಳ್ಳೇಬೇಕಾಗುತ್ತೆ. ಒಮೆಗಾದಲ್ಲಿ ಎರಡು ಥರ ಇರುತ್ತೆ, ಒಮೆಗಾ3 ಮತ್ತು ಒಮೇಗಾ 6. ಒಮೆಗಾ3 ಏನಿದೆಯಲ್ಲ ಅದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ಈ ಒಮೇಗಾ 6 ಏನಿದೆಯಲ್ಲ ಪ್ರೋ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ಕಾಮನ್ ಆಗಿ ಈ ಒಮೇಗಾ 6 ಅಪ್ಪ ಅಂತಂದರೆ ಇವು ಕಾಮನ್ ಆಗಿ ಒಂದು ವೆಜಿಟೇಬಲ್ ಆಯಿಲ್ಸಲ್ಲಿ ಸಿಗ್ತಾ ಇರುತ್ತೆ. ಆಮೇಲೆ ಇವು ಎರಡು ಒಂದು ರೇಷಿಯೋ ಇರಬೇಕು. ಆ ರೇಷಿಯೋ ಇದ್ದಾಗ ಮಾತ್ರ ನಮಗೆ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತವೆ. ಇವು ಎರಡು ಒಂದು ತಕ್ಕನಾದ ರೇಷಿಯೋ ಇರಬೇಕು. ಯಾವ ಥರಪ್ಪ ಅಂದರೆ 2:1, ಅಂದರೆ ಒಮೆಗಾ3 ಎರಡು ಪಟ್ಟಿತ್ತಪ್ಪ ಅಂದರೆ ಒಮೇಗಾ 6 1 ಪಟ್ಟಿದ್ದಾಗ ಇವು ಒಮೆಗಾ3 ಅಂದರೆ ಒಮೆಗಾ ಫ್ಯಾಟಿ ಆಸಿಡ್ಸು ಸರಿಯಾಗಿ ಕೆಲಸ ಮಾಡಿ ಒಂದು ಇನ್ಫ್ಲಮೇಷನ್ನ ತಗ್ಗಿಸ್ತವೆ ಅಂತ ಹೇಳ್ಬೋದು. ಕಾಮನ್ ಆಗಿ ಈ ಒಮೆಗಾ3 ಯಾವುದ್ಯಾವ್ದ್ರ ಮೇಲೆ ಕೆಲಸ ಮಾಡುತ್ತಪ್ಪ ಅಂದರೆ ಮೂಳೆಗಳ ಮೇಲೆ ಕೆಲಸ ಮಾಡುತ್ತೆ, ಆಮೇಲೆ ನಮ್ಮ ಒಂದು ಬ್ರೈನ್ ಮೇಲೆ ಕೆಲಸ ಮಾಡುತ್ತೆ, ಆಮೇಲೆ ಒಂದು ಹಾರ್ಟ್ ಮೇಲೆ ಕೆಲಸ ಮಾಡುತ್ತೆ, ಆಮೇಲೆ BP ಆಗಿರ್ಬೋದು, ಆಮೇಲೆ ಈ ಟ್ರೈಗ್ಲಿಸರೈಡ್ಸ್ ಆಗಿರ್ಬೋದು, ಆಮೇಲೆ ಸ್ಟ್ರೋಕ್ ಆಗುವಂಥ ತೊಂದರೆಯಿಂದ ಕೂಡ ಇದು ಸರಿ ಮಾಡುತ್ತೆ ಅಂತ ಹೇಳ್ಬೋದು. ಒಮೆಗಾ3 ಒಂದೊಂದೇ ಕೆಲಸವನ್ನು ಈಗ ನೋಡೋಣ. ಮೇನಾಗಿ ಈ ಬೋನ್ಸ್ ಮೇಲೆ ಏನಾಗುತ್ತಪ್ಪ ಅಂದ್ರೆ ಆಸ್ಟಿಯೋ ಆರ್ಥರೈಟಿಸು ಆರ್ ಆಸ್ಟಿಯೋಪೋರೋಸಿಸ್ಸು, ಅಂದರೆ ಒಂದು ಸಂಧಿವಾತ, ಕೀಲು ನೋವು, ಕೀಲಲ್ಲಿ ಊತ, ನೋವು ಇರ್ಬೋದು, ಈ ಥರದ್ದೆಲ್ಲ ಏನಿದೆಯಲ್ಲ, ಈ ಕೈಕಾಲು ನೋವುಗಳು ಕಾಮನ್ ಆಗಿ ಏನಿದೆಯಲ್ಲ, ಅದನ್ನೆಲ್ಲ ಏನು ಮಾಡುತ್ತಪ್ಪ ಅಂದರೆ ಈ ಒಂದು ಸ್ಟಡಿ ಏನು ಮಾಡಿದೆಯಪ್ಪ ಅಂತಂತಂದರೆ ಒಮೆಗಾ3 ಇರುವಂಥ ಸಪ್ಲಿಮೆಂಟ್ಸ್ನ ನಾವು ರೆಗ್ಯುಲರ್ ಆಗಿ ತೊಗೊಂತಪ್ಪ ಅಂತಂದರೆ ಅದೇನಾಗುತ್ತೆ, ಆ ಒಂದು ಪೇನು, ಆ ಒಂದು ಇನ್ಫ್ಲಮೇಷನು, ಆ ಒಂದು ಊತ ಕಮ್ಮಿ ಆಗುತ್ತಂತೆ. ಈ ಆಸ್ಟಿಯೋ ಆರ್ಥರೈಟಿಸ್ ಆಗಿರ್ಬೋದು, ಆಸ್ಟಿಯೋ ಒಂದು ಬೋನ್ ಸ್ಟ್ರೆಂತ್ನು ಚೆನ್ನಾಗಿರುತ್ತಂತೆ. ಹಾಗಾಗಿ ದಿನನಿತ್ಯ ಯಾರೀ ಒಂದು ಆಸ್ಟಿಯೋ ಆರ್ಥರೈಟಿಸು, ಸಂಧಿವಾತ, ಕೀಲಲ್ಲಿ ಊತ, ನೋವು, ಈ ಮೊಣಕಾಲಲ್ಲಿ ನೋವು ಅನ್ನೋರೆಲ್ಲ ಒಂದು ಒಮೆಗಾ3ನ ರೆಗ್ಯುಲರ್ ಆಗಿ ಇರುವಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿಕೊಂಡಾಗ ಅದು ಏನಾಗುತ್ತಪ್ಪ ಅಂದರೆ ಆ ಒಂದು ಇನ್ಫ್ಲಮೇಟರಿ ಕಂಡೀಷನ್ನು ಕಡಿಮೆ ಆಗುತ್ತಂತ ಒಂದು ಏನಾಗಿದೆಪ್ಪ ಅಂದರೆ ರಿಸರ್ಚಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಎರಡನೇದು ಏನಪ್ಪ ಅಂದರೆ ಈ ಒಮೆಗಾ3 ಮೇಲೆ ಒಂದು ಸ್ಟಡಿ ಆಯಿತು. ಯಾವ ಥರಪ್ಪ ಅಂದರೆ ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳು, ಎಸ್ಪೆಷಲಿ ಅದರಲ್ಲಿ ಈ ಫಿಶಲ್ಲಿರುವಂಥ ಒಮೆಗಾ3ನ ವಾರದಲ್ಲಿ 2 ಸಲ ಇಲ್ಲ 3 ಸಲ ತಗೊಂಡಾಗ ಏನಾಗುತ್ತಪ್ಪ ಅಂದರೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಏನಿದೆಯಲ್ಲ, ಸ್ಟ್ರೋಕ್ ಆಗುವಂಥ ರಿಸ್ಕ್ ಏನಿದೆಯಲ್ಲ ಅದು 50% ಕಮ್ಮಿ ಆಗುತ್ತಂತಂದು ಆ ಒಂದು ಸ್ಟಡಿಯಲ್ಲಿ ತಿಳಿದು ಬಂದಿದೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಸ್ಟ್ರೋಕ್ ರಿಸ್ಕ್ ಇರುವಂಥ ಪೇಷಂಟ್ಗಳು ಫಿಶ್ನ, ಸಾಲ್ಮೋನೆಲ್ಲ ಫಿಶ್ ಆಗಿರ್ಬೋದು, ಈ ಥರ ಫ್ಯಾಟಿ ಫಿಶ್ ಆಗಿರ್ಬೋದು, ಅವುಗಳನ್ನು ಅಟ್ಲೀಸ್ಟ್ ವಾರದಲ್ಲಿ 2 ಬಾರಿ ಇಲ್ಲ 3 ಬಾರಿ ತಿನ್ನೋದ್ರಿಂದ ಈ ಸ್ಟ್ರೋಕ್ ಆಗ್ಲಾರ್ದಂಗೆ ಕಾಪಾಡ್ಕೊಳ್ಬೋದು. ಒಂದು 50% ಚಾನ್ಸು ಕಮ್ಮಿ ಆಗುತ್ತೆ ಅಂತ ಆ ಸ್ಟಡಿಯಲ್ಲಿ ತಿಳಿದು ಬಂದಿದೆ. ಮೇಜರ್ ಆಗಿ ಇನ್ನೊಂದು ಏನು ಹೇಳ್ಬೇಕಂದ್ರೆ ಈ ಒಮೆಗಾ3 ಅದರ ಒಂದು ಮೇಜರ್ ಆಗಿ ರಿಸರ್ಚ್ ನಡೆದಿರೋದು ಹಾರ್ಟ್ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ ಅನ್ನೋದೇ ತುಂಬ ರಿಸರ್ಚ್ಗಳು ನಡೆದಿದ್ದಾವೆ. ಅದರ ರಿಸಲ್ಟ್ ಏನಪ್ಪ ಅಂತಂತಂದರೆ ಈ ಒಂದು ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳು ತಗೊಂಡಾಗ ಏನಾಗುತ್ತಪ್ಪ ಅಂದರೆ ಈ ಕೊಲೆಸ್ಟ್ರಾಲ್ ಏನಾಗುತ್ತಪ್ಪ ಅಂದರೆ ರೀಬ್ಯಾಲೆನ್ಸ್ಡ್, ಅಂದರೆ ಸರಿಯಾಗಿ ಕೊಲೆಸ್ಟ್ರಾಲ್ ಲೆವೆಲ್ ಇಲ್ಲದೇ ಇದ್ದರೆ ಅದನ್ನು ಸರಿಪಡಿಸುತ್ತೆ ಈ ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಂಡಾಗ. ಅದರ ಜೊತೆಗೆ BP ನ ಕಂಟ್ರೋಲಿಗೆ ತರುತ್ತಂತೆ. BP ನ ಅಂದರೆ BP ಒಂದು ನಾರ್ಮಲ್ ರೇಂಜ್ ಇರಲಿಕ್ಕೆ ಒಮೆಗಾ3 ತುಂಬ ಹೆಲ್ಪ್ ಮಾಡುತ್ತಂತ ಹೇಳ್ಬೋದು. ಇವೆ ಒಂದು ಕೊಲೆಸ್ಟ್ರಾಲ್ ರೀಬ್ಯಾಲೆನ್ಸ್ ಮಾಡೋದ್ರಿಂದ ಮತ್ತು BP ಕಮ್ಮಿ ಆಗೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುವಂಥ ರಿಸ್ಕು ಇಲ್ಲಿ ಕಮ್ಮಿ ಆಗುತ್ತೆ, ಮತ್ತು ಸ್ಟ್ರೋಕ್ ಆಗುವಂಥ ರಿಸ್ಕು ಎಷ್ಟೋ 50% ಅಷ್ಟು ಪ್ರಮಾಣದಲ್ಲಿ ಕಮ್ಮಿ ಆಗುತ್ತಂತಂದು ರಿಸರ್ಚಲ್ಲಿ ಗೊತ್ತಾಗಿರುವಂಥ ವಿಷಯ ಇದು. ಇನ್ನೊಂದು ಮೇಜರ್ ಫಂಕ್ಷನ್ ಏನಪ್ಪ ಅಂತಂತಂದರೆ ಬ್ರೈನಿನ ಮೇಲಿರುವಂಥ ಫಂಕ್ಷನ್ ಯಾವ ಥರಪ್ಪ ಅಂದರೆ ಒಂದು ಸ್ಟಡಿ ತೋರಿಸಿರೋ ಪ್ರಕಾರ, ಅಂದರೆ ಒಮೆಗಾ3 ತಗೊಂಡಾಗ ಏನು ಸ್ಟಡಿ ಬ್ರೈನ್ ಮೇಲೆ ತೋರಿಸಿದೆಯಪ್ಪ ಅಂದರೆ, ಯಾವ ವ್ಯಕ್ತಿ ಒಂದು ಡಿಪ್ರೆಷನ್ ಇರುತ್ತಾನಲ್ಲ ಅಂಥ ವ್ಯಕ್ತಿಗಳಿಗೆ ಒಂದು ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳನ್ನು ಕೊಟ್ಟಾಗ ಆ ಡಿಪ್ರೆಷನ್ನು ಕಮ್ಮಿ ಆಗುತ್ತೆ. ಒಂದು ವೇಳೆ ಡಿಪ್ರೆಷನ್ ಇರಲಾರ್ದ ವ್ಯಕ್ತಿಗೆ ಡಿಪ್ರೆಷನ್ ಬರಲಾರ್ದಂಗೆ ಚಾನ್ಸಸ್ ಇರುತ್ತಂತೆ. ಹಾಗಾಗಿ ಒಂದು ಎಸ್ಪೆಷಲಿ ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಂಡಾಗ ಡಿಪ್ರೆಷನ್ನು ಕಮ್ಮಿ ಆಗುತ್ತೆ. ಆಮೇಲೆ ಯಾವ ಥರ ಇದೆಯಪ್ಪ ಅಂತಂದರೆ, EPA type ಆಗಿರುವಂಥ ಒಮೆಗಾ 3ನ ನಾವು ತಗೊಂಡಾಗ ಯಾವ ಥರ ಇರುತ್ತಂದರೆ, ಒಂದು ಡಿಪ್ರೆಸ್ಗೆ ಕೊಡುವಂಥ ಒಂದು ಆ್ಯಂಟಿ ಡಿಪ್ರೆಸಿವ್ ಟ್ರೀಟ್ಮೆಂಟ್ ಏನಿರುತ್ತಲ್ಲ, ಒಂದು ಮೆಡಿಸಿನ್ಸು, ಅಷ್ಟು ಪರಿಣಾಮಕಾರಿಯಾಗಿ ಈ ಒಂದು EPA ಇರುವಂಥ ಒಮೆಗಾ3 ಆಹಾರ ಪದಾರ್ಥಗಳನ್ನು ತಗೊಂಡಾಗ ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾವಂತಂದು ಸ್ಟಡಿಯಲ್ಲಿ ತಿಳಿದು ಬಂದಿದೆ ಅಂತ ಹೇಳ್ಬೋದು. ಇನ್ನೊಂದು ಮೇನ್ ಏನಪ್ಪ ಅಂತಂತಂದರೆ, ಈ ಒಂದು ಬ್ರೈನಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಒಮೆಗಾ3 ಅಪ್ಪ ಅಂತಂದರೆ, ನಮಗೆ ಒಂದು ಮೆಮೊರಿ ಕಡಿಮೆ ಆಗೋದಾಗಲಿ, ಕಾನ್ಸಂಟ್ರೇಷನ್ ಕಮ್ಮಿ ಆಗೋದಾಗಲಿ, ಅಂಥವನ್ನೆಲ್ಲ ಒಮೆಗಾ3 ಆಹಾರ ಪದಾರ್ಥಗಳನ್ನು ತಗೊಂಡಾಗ ಬ್ರೈನ್ ಮೇಲೆ ಮೆಮೊರಿನ ಚೆನ್ನಾಗಿ ಇರುತ್ತಂತೆ. ಮೆಮೊರಿ ವಯಸ್ಸಾದ ನಂತರ ಕೂಡ ಒಂದು ಸ್ವಲ್ಪ ನಾರ್ಮಲ್ ಆಗಿ ಯಾರು ಒಮೆಗಾ3 ತೊಗೊಳ್ಳಾರ್ದವ್ರಿಗೆ ಕಂಪೇರ್ ಮಾಡಿದಾಗ ಅವರಿಗೆ ಕಮ್ಮಿ ಮೆಮೊರಿ ಇರುತ್ತಂತೆ. ಇವರು ತೊಗೊಂಡವ್ರಿಗೆ ಒಂದು ನಾರ್ಮಲ್ ಯಾವ ಥರ ಇರುತ್ತೆ, ನಾರ್ಮಲ್ ಇರುವಂಥ ಚಾನ್ಸಸ್ ಇರುತ್ತಂತೆ. ಹಾಗಾಗಿ ಇದು ತುಂಬ ಒಳ್ಳೆಯದು. ಒಮೆಗಾ3 ಮೆಮೊರಿಗೆ ಮೆಮೊರಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಆಮೇಲೆ ಈ ಸ್ಕಿನ್ ಏನಾದರೂ ಡ್ರೈನೆಸ್ ಇತ್ತಪ್ಪ ಅಂದರೆ, ಇಚ್ಚಿನೆಸ್ಸು, ಡ್ರೈನೆಸ್ಸು, ಆಮೇಲೆ ಏನಾದರೂ ಸ್ಕಿನ್ ಡರ್ಮಟೈಟಿಸು, ಈ ಥರದ್ದೆಲ್ಲ ತೊಂದರೆಗಳಿತ್ತಂದ್ರೂ ಒಮೆಗಾ 3ಯಿಂದ ಅದು ಕೂಡ ಅದ್ಭುತವಾಗಿ ಕ್ಲಿಯರ್ ಆಗುತ್ತಂತ ಹೇಳ್ಬೋದು. ಆಮೇಲೆ ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳು ತೊಗೊಂಡ್ರೆ ಆ ಥರ ತೊಂದರೆ ಆಗಲ್ಲ ಅಂತ ಹೇಳ್ಬೋದು. ಆಮೇಲೆ ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳು ಒಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತವೆ. ಯಾವಾಗ ಆ್ಯಂಟಿ ಆಕ್ಸಿಡೆಂಟ್ಗಳು ನಮ್ಮ ದೇಹದಲ್ಲಿ ಇತ್ತಪ್ಪ ಅಂದರೆ, ಅವಾಗ ನಮ್ಮ ದೇಹದಲ್ಲಿ ನಡೆಯುವಂಥ ಒಂದು ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ನ ಕಮ್ಮಿ ಮಾಡೋದ್ರಿಂದ ನಮ್ಮ ಬಾಡಿಗೆ, ನಮ್ಮ ಆರ್ಗನ್ಸ್ಗಳಿಗೆ ಎಷ್ಟೋ ಕಾಯಿಲೆಗಳಿಂದ ನಾವು ಏನಾಗ್ತೀವಪ್ಪ ಅಂತಂದರೆ ಮುಕ್ತರಾಗ್ಬೋದು. ಆಮೇಲೆ ನಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ಕಣ್ಣಿನ ಆರೋಗ್ಯದ ಕೂಡ ಒಮೆಗಾ3 ಚೆನ್ನಾಗಿ ಮಾಡುತ್ತೆ. ಕಾಮನ್ ಆಗಿ ಬೇಗ ಆ ಒಂದು ಅದು ಕಣ್ಣಿನ ಪವರು ಕಡಿಮೆ ಆಗ್ಲಾರ್ದಂಗೆ ನೋಡ್ಕೊಳ್ಳುತ್ತಂತೆ ಒಮೆಗಾ3. ಆಮೇಲೆ ಇಷ್ಟೆಲ್ಲ ಕೆಲಸಗಳು ಮಾಡುತ್ತೆ ಕಾಮನ್ ಆಗಿ ಒಮೆಗಾ3.
ಕಾಮನ್ ಆಗಿ ಒಮೆಗಾ3 ಮೇಜರ್ ಆಗಿ 3 ಟೈಪ್ಸ್, ALA, EPA, DHA. ಇದರಲ್ಲಿ ALA ಏನಿದೆಯಲ್ಲ ಅದು ಒಂದು ಯಾವ ಥರ ಇರುತ್ತಪ್ಪ ಅಂದ್ರೆ ಸಸ್ಯಾಹಾರದಿಂದ ಬರುವಂಥ ಒಮೆಗಾ3 ಅಂತ ಹೇಳ್ಬೋದು. ಸಸ್ಯಾಹಾರದಲ್ಲಿ ಇರುವಂಥ ಒಮೆಗಾ3 ಇರುವಂಥ ಆಹಾರ ಪದಾರ್ಥಗಳು ಯಾವುದು ಅಂದ್ರೆ ಮೇಜರ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ವಾಲ್ನಟ್ ಅಂತ ಹೇಳ್ಬೋದು. ವಾಲ್ನಟ್ ಆದ ನಂತರ ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸಿ ಬೀಜ ಅಂತ ಹೇಳ್ಬೋದು. ಅದಾದ ನಂತರ ನಿಮಗೆ ಚಿಯಾ ಸೀಡ್ಸ್ ಅಂತ ಇದೆ, ಅದಂತ ಹೇಳ್ಬೋದು. ಕಾಮನ್ ಆಗಿ ಇದು ಏನಿದೆಯಲ್ಲ ಈ ಒಂದು ಸಸ್ಯಾಹಾರಿಗಳಿಂದ ಬರುವಂಥ ಸಸ್ಯಾಹಾರದಿಂದ ಬರುವಂಥ ಒಮೆಗಾ3 ಕಾಮನ್ ಆಗಿ ಈ ಎರಡು ಬೇರೆ ಯಾವುದು EPA ಮತ್ತು DHA ಅವು ಏನಪ್ಪ ಅಂತಂದರೆ ಪ್ರಾಣಿಗಳಿಂದ ಬರುವಂಥ ಒಮೆಗಾ3 ಅದರಷ್ಟು ಇವುಗಳು ಕೆಲಸ ಮಾಡಲ್ಲ. ಕಾಮನ್ ಆಗಿ ಸಸ್ಯಾಹಾರಗಳಿಂದ ಬರುವಂಥ ಒಮೆಗಾ3 ಅಷ್ಟು ಕೆಲಸ ಮಾಡಲ್ಲ, ಮತ್ತು ಅದು ಕನ್ವರ್ಟ್ ಮಾಡ್ಕೋಬೇಕು. ಅದನ್ನು ದೇಹದಲ್ಲಿ ಕನ್ವರ್ಟ್ ಆದಾಗ ಅದು ಏನಾಗುತ್ತೆ, ಸರಿಯಾಗಿ ನಾವೇನೇನು ಫಂಕ್ಷನ್ ಎಲ್ಲ ಹೇಳಿದ್ವಲ್ಲ ಆ ಫಂಕ್ಷನ್ ಮಾಡ್ಕೊಳ್ಳುತ್ತೆ. ಇಲ್ಲಪ್ಪ ಅಂತಂದರೆ ಸರಿಯಾಗಿ ಅದು ಕನ್ವರ್ಟ್ ಆಗದೆ ಇದ್ರೆ ಎಷ್ಟೋ ಜನಗಳಲ್ಲಿ ತೊಗೊತಾ ಇರ್ತಾರೆ ಸಸ್ಯಾಹಾರಿಗಳದ್ದೇನು ವಾಲ್ನಟ್ಟು, ಫ್ಲೆಕ್ಸ್ ಸೀಡ್ಸು, ಆಮೇಲೆ ಚಿಯಾ ಸೀಡ್ಸ್, ಆದರೂ ಕೂಡ ಅವರಿಗೆ ಆ ಬೆನಿಫಿಟ್ಸು ಕಾಣಿಸುತ್ತಾ ಇರಲ್ಲ. ಅಂದರೆ ಅದು ಕನ್ವರ್ಷನ್ ಆಗ್ತಾ ಇರಲ್ಲ ಕರೆಕ್ಟಾಗಿ. ಇದರಲ್ಲಿ ಆಫ್ ಚಾನ್ಸಸ್ ಇರುತ್ತೆ, ಕನ್ವರ್ಷನ್ ಡಿಫಿಕಲ್ಟಿ ಇರುತ್ತೆ ಇದರಲ್ಲಿ ಅಂತ ಹೇಳ್ಬೋದು. ಆಮೇಲೆ ಇನ್ನೆರಡು ಏನೇ ಇದ್ವಿ, DHA ಹೇಳಿದ್ವಿ, EPA ಹೇಳಿದ್ವಿ. ಅವೆಲ್ಲ ಏನಪ್ಪ ಅಂತಂದರೆ ಎನಿಮಲ್ ಬೇಸ್ಡ್. ಎನಿಮಲ್ ಬೇಸ್ಡ್ ಅಪ್ಪ ಅಂದರೆ ಯಾವುದು, ಫಿಶ್ ಇರ್ಬೋದು, ಫ್ಯಾಟಿ ಫಿಶ್, ಅದರಲ್ಲಿ ಒಂದಂದ್ರೆ ಸಾಲ್ಮೋನೆಲಾ ಅಂತ ಬರುತ್ತೆ, ಅದು ಇರ್ಬೋದು. ಇಲ್ಲಪ್ಪ ಅಂದರೆ ಎಗ್ಸು, ಚಿಕನ್ನು, ಈ ಥರ ನಾನ್ ವೆಜ್ಗಳು. ಇವು ಏನಾಗ್ತಾವಪ್ಪ ಅಂದರೆ ಡೈರೆಕ್ಟ್ ನಮಗೆ ಒಮೆಗಾ3 ಎಬ್ಸಾರ್ಪ್ಷನ್ನು ಚೆನ್ನಾಗಿರುತ್ತೆ. ಆಮೇಲೆ ನಾವು ಹೇಳಿದಂಥ ಒಮೆಗಾ3ದಲ್ಲಿ ಏನೇನು ಯೂಸಸ್ ಹೇಳಿದ್ವಲ್ಲ ಆ ಯೂಸಸ್ಗಳು ಇದರಿಂದ ಬೇಗ ಆಗ್ತವೆ. ಹಾಗಾಗಿ ಬೆಸ್ಟ್ ಅಪ್ಪ ಅಂತಂತಂದರೆ ಒಂದು ಫಿಶ್ ಅಂತ ಹೇಳ್ಬೋದು, ಫ್ಯಾಟಿ ಫಿಶ್ಶು. ವಾರದಲ್ಲಿ 2-3 ಸಲ ಫಿಶ್ ತಿನ್ನೋದು ತುಂಬ ಒಳ್ಳೆಯದು. ಒಮೆಗಾ3 ಒಂದು ಫುಲ್ಫಿಲ್ ಆದ ಹಂಗಾಗುತ್ತೆ. ಆಮೇಲೆ ಎಷ್ಟೋ ರಿಸ್ಕ್ಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. Okay friends, thank you.